ಸ್ನೇಹಿತರೇ, ನಿಮಗೆ ಸ್ವಾಗತ, ನಮ್ಮೆದೆಯ ಪ್ರೀತಿ ಸ್ವಾಗತ. ಹಾ, ಇದೇನಿದು ಸ್ವಾಗತದ ಹಾಡು ಯಾಕೆ ಹೇಳ್ತೀನಿ ಅನ್ಕೊಂಡ್ರಾ? ಸ್ನೇಹಿತರೆ, ಒಂದು ವಿಷಯ ಇದೆ, ಏನು ಗೊತ್ತಾ?
ಇದೇ ತಿಂಗಳು ಅಂದ್ರೆ ಡಿಸೆಂಬರ್ ಹದಿನಾಲ್ಕರಂದು ನಮ್ಮ ಹೆಮ್ಮೆಯ ದೈವಜ್ಞ ಬ್ರಾಹ್ಮಣ ಸಖಿ ಸಂಘದಿಂದ ಅದ್ಧೂರಿಯಾಗಿ ಯುವ ಮೇಳವನ್ನು ಆಚರಿಸುತ್ತಿದ್ದೇವೆ.
ಏ ಚೇತನ, ಬಾರಿ ಇಲ್ಲಿ. ಏನೇ, ಯುವ ಮೇಳದಲ್ಲಿ ಏನೇನಿದೆ, ಏನೇನ್ ಕಾರ್ಯಕ್ರಮ ಇದೆ, ಏನ್ ಸ್ಟಾಲ್ ಇದೆ, ಏನು ಗೊತ್ತೇ ಇಲ್ವಲ್ಲ, ಹೇಳಮ್ಮ.
ಯುವ ಮೇಳದಲ್ಲಿ ಈ ಸಲ ತುಂಬಾ ಡಿಫ್ರೆಂಟ್ ವೆರೈಟಿ ಸ್ಟಾಲ್ ಇದೆ ನಾಗರತ್ನ ಆಂಟಿ. ಈ ಸಲ sarees, readymade blouse, dress materials, dress, organic soaps, perfumes, variety of food, ಆಮೇಲೆ ನಿಮ್ಗೆ ಆಕ್ಸಿಡೈಸ್ ಜ್ಯುವೆಲರೀಸ್ ಎಲ್ಲ variety variety different types of stalls ಇದೆ ನಾಗರತ್ನ ಆಂಟಿ.
ವಾವ್. ವಾವ್. ಹೌದಾ? ಹಾಗಾದ್ರೆ ಎಲ್ಲಾರ್ಗು ಹೇಳ್ಬೇಕಮ್ಮ, ಎಲ್ಲಾರ್ಗು ಬನ್ನಿ ಅಂತ ಹೇಳ್ಬಿಟ್ಟು. ನಮ್ ಓ, ಡೆಫಿನೆಟ್ಲಿ.
ಖಂಡಿತ ಹೇಳಿ ಆಯ್ತಾ?
ಫುಡ್ ಸ್ಟಾಲ್ಗಳಿದೆಯಲ್ಲ, ಏನೆಲ್ಲ ಫುಡ್ ಸ್ಟಾಲ್ಗಳಿವೆ? ಬಗೆ ಬಗೆಯ ರುಚಿ ರುಚಿಯಾದ ಎಲ್ಲಾ ತರದ ಫುಡ್ ಸ್ಟಾಲ್ಸ್ಗಳಿದೆ. ನಾವೆಲ್ಲ ಅದನ್ನು ತಿನ್ಕೊಂಡು ಎಂಜಾಯ್ ಮಾಡಬಹುದು.
ಸ್ನೇಹಿತರೆ, ಇದೆಲ್ಲ ಮಾಡೋ ಉದ್ದೇಶ ಏನು ಅಂತ ಗೊತ್ತಾ?
ನಮ್ಮ ಸಖಿ ಸಂಘದಿಂದ ಒಂದು ಸಣ್ಣ ಸಮಾಜ ಸೇವೆ ಮಾಡುವ ಉದ್ದೇಶ. ಇದರಿಂದ ಬಂದಂತ ಹಣದಿಂದ ನಾವು ಅಂಧ ಮಕ್ಕಳ ಸ್ಕೂಲ್ಗಳಿಗೆ ಧನ ಸಹಾಯ ಹಾಗೂ ವಿದ್ಯಾರ್ಥಿಗಳಿಗೆ ಧನ ಸಹಾಯ ಮತ್ತು ಲ್ಯಾಪ್ರಸಿ ಸೆಂಟರ್ಗಳಿಗೆ ಧನ ಸಹಾಯ ಮಾಡುತ್ತೇವೆ. ಇದೇ ನಮ್ಮ ಉದ್ದೇಶ.
ಹಾಗಾದರೆ please save the date, fourteen December. ಇಂಥ ಒಳ್ಳೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು ಭಾಗವಹಿಸಿ.
ಎಲ್ಲರೂ ಬನ್ನಿ, ಇಲ್ಲಿ ಒಳ್ಳೆ ವ್ಯಾಪಾರ ಮಾಡಿ.
ಎಲ್ರೂ ಬರ್ತೀರಾ ತಾನೆ? ಬನ್ನಿ ಸ್ನೇಹಿತರೆ, ನಾವೆಲ್ಲ ಒಟ್ಟುಗೂಡಿ ಸಮಾಜದ ಸೇವೆ ಮಾಡೋಣ.
ಇದೆಲ್ಲ ನಡೀತಿರೋದೆಲ್ಲಿ ಗೊತ್ತಾ? Government P U Ladies College, Malleshwaram thirteen Cross, Fourth Main ನಲ್ಲಿ.
ಈ ಯುವ ಮೇಳವು ನಮ್ಮ ಸಂಘದ ಅಧ್ಯಕ್ಷರಾದ ಪುಷ್ಪಾ ವರ್ಣೇಕರಿಂದ ನೇತೃತ್ವದಲ್ಲಿ ನಡೀತಾ ಇದೆ. ಎಲ್ಲರೂ ಸಂಭ್ರಮಿಸೋಣ, ಆನಂದಿಸೋಣ, ಎಲ್ಲರೂ ಖುಷಿ ಖುಷಿಯಾಗಿ ಬನ್ನಿ.